ನಮಸ್ಕಾರ ವೀಕ್ಷಕರೇ, ಚೇತಕ್ ಟಿವಿಗೆ ಸ್ವಾಗತ. ಬೆಳಗಲಿ ಹಾಗೂ ಹಂದಿಗುಂದ ಬಂಧುಗಳಿಂದ ಶ್ರೀಗಳಿಗೆ ತುಲಾಭಾರ. ಮುಗುಳ್ಕೋಡ್ ಪಟ್ಟಣದ ಬೆಳಗಲಿ ಹಾಗೂ ಹಂದಿಗುಂದ ಬಂಧುಗಳಿಂದ ಅಚಲೇರಿ ಜಿಡಗಾ ಮಠದ ಪೀಠಾಧಿಪತಿ ಷಡಕ್ಷರಿ ಶಿವಯೋಗಿ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿಯವರಿಗೆ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ದರ್ಯಪ್ಪ ಬೆಳಗಲಿ ಹಾಗೂ ಅವರ ಧರ್ಮಪತ್ನಿ ರಕ್ಷಿತಾ ಬೆಳಗಲಿ ಇವರ ಸೀಮಂತ ಕಾರ್ಯಕ್ರಮದಲ್ಲಿ ಸದಾಶಿವ ಬೆಳಗಲಿ ಹಾಗೂ ರಾಜು ಹಂದಿಗುಂದ್ ಇವರಿಂದ ಶ್ರೀಗಳಿಗೆ ಭಕ್ತಿಯ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಷಡಕ್ಷರಿ ಶಿವಯೋಗಿ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿ, ಜೀವಾತ್ಮ ಎಂಬ ಜೋಳದ ಕಾಳುಗಳು ಸಂಸಾರ ಎಂಬ ಬೀಸುಕಲ್ಲಿನಲ್ಲಿ ಸಿಲುಕಿ ವಿಲವಿಲನೆ ಒದ್ದಾಡಿ ಪುಡಿ ಪುಡಿಯಾಗಿ ಹೋಗುತ್ತವೆ. ಆದರೆ ಸುಕೃತದ ಪುಣ್ಯದ ಫಲದಿಂದ ಗುರುವೆಂಬ ಬೀಸುಕಲ್ಲಿನ ಗೂಟದ ಸುತ್ತಲೂ ಕೆಲವು ಕಾಳುಗಳು ಗಟ್ಟಿಯಾಗಿ ಉಳಿದುಕೊಳ್ಳುತ್ತವೆ. ಅದೇ ಗುರುವಿನ ಶ್ರೀರಕ್ಷೆ ಹಾಗೂ ಶ್ರೀ ಗುರುವಿನ ಕರುಣೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಡಾಕ್ಟರ್ ಸಿ ಬಿ ಕುಲುಗೋಡ್, ಸದಾಶಿವ ಬೆಳಗಲಿ, ಶಿವಬಸು ಬೆಳಗಲಿ, ರಾಜು ಹಂದಿಗುಂದ್, ಗೌಡಪ್ಪ ಖೇತಗೌಡರ್, ಉಮೇಶ್ ಹೊಸಪೇಟಿ, ಶಿವಾನಂದ ಜಿಂಬಿಗಿ, ಮುರುಗೇಂದ್ರ ಜಿಂಬಿಗಿ, ಸಿದ್ದಪ್ಪ ನಾವಿ, ಈರಪ್ಪ ಯರಡತ್ತಿ, ಅಶೋಕ್ ಬಾಬನ್ನವರ್, ಗಿರಿಮಲ್ಲ ಗೋಕಾಕ್, ಮುತ್ತಪ್ಪ ಯರಡತ್ತಿ, ಬಾಬು ಖೇತಗೌಡರ್ ಉಪಸ್ಥಿತರಿದ್ದರು.
ಅಪ್ಪಾಜಿಯವರಿಂದ ಆಶೀರ್ವಾದದ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಪ್ರಾಪ್ತದಿಂದ ಆಶೀರ್ವಾದದ ಸನ್ಮಾನವನ್ನ ಪಡೆದುಕೊಂಡ ನಂತರ.
ಕಲಾವಿದರಾದ ಶಿವಲಿಂಗ್ ದೊಡ್ಡಮನಿ ಹಾಗೂ ಕೃಷ್ಣ ಗುರವ್ ಇವರಿಂದ ಸಂಗೀತ ಸೇವೆ ಪ್ರಸ್ತುತವಾಯಿತು. ಕಾರ್ಯಕ್ರಮವನ್ನು ನಿರೂಪಣೆಯನ್ನು ಉಪನ್ಯಾಸಕ ಶ್ರೀಕಾಂತ್ ಕೋಚೇರಿ ನಡೆಸಿಕೊಟ್ಟರು.
ಅಂತಃಕರಣವನ್ನು ಅಳಿಸಿದಯೋ ಗುರುದೇವರೇ ಬಸವಲಿಂಗ.